ಹಳ್ಳಿ ಅಕ್ಕಿ. ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು. ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ, ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ, ನಿಮಗೆಲ್ರಿಗೂ ನನ್ನ ಲವ್ ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು. ನಾನು ಒಂದೇ ಸಲ ಮೀಟ್ ಮಾಡಿದ್ದೆ ಅವ್ರನ್ನ. ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್, ಹಳೆ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ರಿದ್ರು. ಹರಿ ಬಂದ್ಬಿಟ್ಟು ಭಲೆ ಪೋಲಿ ಹರಿ. ಈ ಸ್ಟ್ರೈಕ್ ಗೀಕೆಲ್ಲ ಹಾಕ್ಬಿಟ್ರೆ one of the activist ಅವರು actually. But he's very intelligent and he's very successful person today, that is different. ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ I didn't understand ಏನ್ ಮಾತಾಡ್ತಿದ್ದಾರೆ, ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ. I don't use that other word, whatever you said. ಅದೇ ನನಗೆ ಇಷ್ಟ ಆಗಲ್ಲ ಅದನ್ನ ಕರೆಯಕ್ಕೆ. ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳಕ್ಕೆ, ಹೇಳಕ್ಕೂ ಚೆನ್ನಾಗಿದೆ. So it's very special also for me. And more than anything, ಈ ತರ ಬಂದಾಗ ಫೋಟೋ ಬಂತು, ಟ್ರೈಲರ್ನ ನೋಡಿದೆ. ಆಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ, ತುಂಬಾ ಟೈಟ್ ಆಗಿತ್ತು ಸ್ಕೆಡ್ಯೂಲು. ಇಲ್ಲ, ನಾನು ಇದನ್ನ ಮೀಟ್ ಮಾಡಲೇಬೇಕು ಇವ್ರನ್ನ. I want be to you know I want stand by with them, ಜೊತೆಗೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ. ಇವ್ರನ್ನ ನೋಡಿದಾಗ ಇವ್ರು ಕೆಲವು ವಿಷಯಗಳು ಹೇಳಿದ್ರು. ಸಿನಿಮಾ ಮಾಡೋದ ಕಷ್ಟ ಕಣಮ್ಮ, ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರು ಬೆಳಿಬೇಕು, ನೆಪೋಟಿಸಮ್ ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಈ ಪಿಕ್ಚರ್ನ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಈ ಪಿಕ್ಚರ್ನ ನೋಡಿ ಸುಮ್ಮನೆ ಕೂತ್ಕೊಂಡು ಯಾವ್ದೋ ಕಂಪ್ಯೂಟರ್ ಮುಂದೆ ಯಾವ್ದೋ ಫೋನ್ ಅಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ, ಅವ್ರನ್ನ ಬೆಳೆಸ್ತಾ ಇಲ್ಲ, ಇವ್ರನ್ನ ಬೆಳೆಸ್ತಿಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ, ಹೊಸಬ್ರು ಕಷ್ಟ ಆಗ್ತಿದೆ ಅಂತ. ಯಾರು ಹೇಳಿದ ಹೊಸಬ್ರು ಕಷ್ಟ ಆಗ್ತಿದೆ ಅಂತ? ಈ ತರ ಸಿನಿಮಾ ಮಾಡೋದೇ ಕಷ್ಟ. ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲ್ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ. He was very insecure. I was the only closest friend to him. ಜಾಲ್ ಆಗಿದ್ದೆ. ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗ ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ. And I am very friendly with such people actually. ಅಂತದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು, ಹೀರೋಯಿನ್ ಮೇಡಮ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರಾ. ಅಂಡ್ ಪ್ರತಿಯೊಬ್ರು ಈ ಸಿನಿಮಾಲಿ ಕಲಾವಿದರು ತುಂಬಾ ಅದ್ಭುತವಾಗಿ ಕಾಣಿಸಿದ್ರು ನನಗೆ. ಯಾರು ನಟನೆ ಬರ್ದೇ ಇರೋರ್ ತರ ಏನೋ ಅರ್ಜೆಂಟ್ ಆಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು, ಏನೋ ಒಂದು ಪೆಟಿ ಸೀಕಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳ್ಳೋ ಸಿನಿಮಾ ಮಾಡ್ಬೇಕಂತ ಅಲ್ಲ ಕಣಮ್ಮ ಈ ಸಿನಿಮಾ. ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ, ರಾಮ್ ಕಾಮ್. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಗ್ತಾ ನಗ್ತಾ ಅಳ್ತೀವಂತೆ, ಅಳ್ತಾ ಅಳ್ತಾ ನಗ್ತಾ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ. It is such a beautiful saying. So I wish you all the very best, Mahesh. ನಿಮ್ಗೆ ಒಳ್ಳೇದಾಗ್ಲಿ.
ನಮ್ಮ ಅಭಿಮಾನಿಗಳಿಗೆ, ಸಿನಿಮಾ ಪ್ರೇಕ್ಷಕರಿಗೆ, ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ, ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋರ್ಗೆ, ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ, ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ. ಈ ಸಿನಿಮಾನ್ ಬಂದು ನೋಡಿ ಸಾಕು. ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ, ಈ ಚಿತ್ರತಂಡಕ್ಕೆ ಒಳ್ಳೇದಾಗುತ್ತೆ. ಎಸ್ಪೆಷಲಿ ಇಂಥವ್ರಿಗೊಂದು ಹೊಸ ಸ್ಫೂರ್ತಿ ಸಿಗುತ್ತೆ, ಬೆಳೆಯಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದನ್ನು ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. And one more thing about Sri Murali Presents, I am really proud to present this movie. I am very, very, very proud. ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ. ನಮ್ಮ ಅಪ್ಪು ಮಾಮ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಿದ್ರಂತೆ. ಇವತ್ತು ಅವ್ರು ಬಂದು ನನ್ನ ಆಫೀಸ್ ಕೂತ್ಕೊಂಡು 5 ನಿಮಿಷದಲ್ಲಿ ಡಿಸೈಡ್ ಮಾಡಿದೆ, ಅದು ಏನ್ ಬೇಕಾ ಆ ಕಡೆ ನಾನ್ ನಿಮ್ ಜೊತೆಗೆ ನಿಂತ್ಕೋತೀನಿ ಅಂತ. ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲಾ ತರದ ವ್ಯವಸ್ಥೆಗಳು ಆಗಿದೆ. ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಕೂಸನ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಖುಷಿಯಾಗಿರಿ, ಚೆನ್ನಾಗಿರಿ.
ನನ್ನ ಧ್ವನಿ ಇವತ್ತು ಸ್ವಲ್ಪ ಕೂತಿದೆ. ಅದಕ್ಕೆ ಕಾರಣ ಮೊನ್ನೆ ಭಾನುವಾರ ನನ್ನ ಮಗಳು ಮದುವೆ ಆಯಿತು. ಅಲ್ಲಿ ಸ್ವಲ್ಪ ಜಾಸ್ತಿ ಧ್ವನಿಯಿಂದ ಮಾತಾಡಬೇಕಾಗಿತ್ತು, ಹಾಗಾಗಿ ಧ್ವನಿ ಸ್ವಲ್ಪ ಕೂತಿದೆ. ಮಹೇಶ್ ಗೌಡ ಅವರು ಈ ಕಥೆಯನ್ನು ಹೇಳಿದಾಗ ನನಗೆ ತುಂಬಾ ಇಷ್ಟ ಆದ ವಿಷಯ ಏನಂದ್ರೆ, ಒಬ್ಬ ವ್ಯಕ್ತಿಗೆ ಈ ಸಮಸ್ಯೆ ಇರುವಾಗ ಇದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಧೈರ್ಯ ಬೇಕು, ಅದರ ಜೊತೆ ಒಂದು ಮೆಚುರಿಟಿ ಬೇಕು. ಅದು ಎರಡೂ ಮಹೇಶ್ ಗೌಡರಲ್ಲಿದೆ. ಈ ಸಮಸ್ಯೆ ಬಂದ ಕೂಡಲೇ ನಮ್ಮ ಸಮಾಜ ಏನ್ ಮಾಡುತ್ತೆ ಅಂದ್ರೆ ಆ ಧೈರ್ಯವನ್ನ ಮೊದಲು ಉಡುಗಿಸ್ಬಿಡುತ್ತೆ. ಅಯ್ಯೋ, ಮುಟ್ಟಿದ್ರೆ ಸ್ನಾನ ಮಾಡ್ಕೋಬೇಕು, ಹಾಗೆ ಹೀಗೆ ಅಂತೆಲ್ಲ ಏನೇನೋ ಮಾಡಿ ಧೈರ್ಯ ಉಡುಗಿಸ್ಬಿಡುತ್ತೆ. ಅದೆಲ್ಲವನ್ನು ಮೀರಿ ಒಂದು ಒಳ್ಳೆ ಸಿನಿಮಾ ಕಥೆಯನ್ನ ಬರೆದಿದ್ದಾರೆ. ಅದಕ್ಕೋಸ್ಕರ ನನಗೆ ಬಹಳ ಸಂತೋಷ ಆಯ್ತು. ಇನ್ನೊಂದು, ನನ್ನ ಪಾತ್ರದ ಪರಿಚಯವನ್ನು ಅವರು ಪೂರ್ತಿ ಮಾಡಿಕೊಟ್ಟಾಗ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈ ಸಿನಿಮಾದಲ್ಲಿ ಕೊನೆಯಲ್ಲಿ, ಅದನ್ನ ನಾನು ಏನು ಅಂತ ಹೇಳಬಾರ್ದು ಆಬ್ವಿಯಸ್ಲಿ, ಕೊನೆಯಲ್ಲಿ ನನ್ನ ಮಗಳ ಪಾತ್ರದ ಬಗ್ಗೆ ಒಂದು ಚಿಕ್ಕ ವಿಷಯವನ್ನ, ಚಿಕ್ಕ ವಿಷಯ ಅಲ್ಲ ಅದು ಆಕ್ಚುಲಿ ದೊಡ್ಡ ವಿಷಯವನ್ನ, ಸೀಕ್ರೆಟ್ ಅನ್ನ ಹೇಳುವಂತ.